Srinivaspur taluk Alamgiri ಗ್ರಾಮದ ಸಮೀಪ ತಿಮ್ಮಸಂದ್ರ ಗ್ರಾಮದ ಶಾಂತಮ್ಮರವರ ತೋಟದಲ್ಲಿ ಇಸ್ಪೀಟ್ ಆಟ ಆಡುತ್ತಿದ್ದಾರೆ ಎಂಬ ಖಚಿತ ಮಾಹಿತಿ ಮೇರೆಗೆ ಡಿವೈಎಸ್ಪಿ ನಂದಕುಮಾರ್ ಹಾಗೂ ಶ್ರೀನಿವಾಸಪುರ police circle inspector ಗೊರವನಕೊಳ್ಳ, ಮುಳಬಾಗಿಲು ಗ್ರಾಮಾಂತರ ಪಿಎಸ್ಐ ವಿಠಲ್ ತಳವಾರ್, ರಾಯಲ್ಪಾಡು ಪಿಎಸ್ಐ ಯೋಗೀಶ್ ಕುಮಾರ್ ನೇತೃತ್ವದಲ್ಲಿ ದಾಳಿ ಮಾಡಿ ಒಟ್ಟು ಏಳು ಜನ ಆರೋಪಿಗಳನ್ನು ವಶಕ್ಕೆ ಪಡೆದು 42,200 ರು ಹಣ ಹಾಗೂ ನಾಲ್ಕು ದ್ವಿಚಕ್ರ ವಾಹನಗಳನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಇನ್ನು ಆರೋಪಿಗಳನ್ನು ಆಲಂಬಗಿರಿ ಗ್ರಾಮದ ನರಸಿಂಹಮೂರ್ತಿ, ಶ್ರೀನಿವಾಸಪುರ ವೆಂಕಟೇಶ್ವರ ಬಡಾವಣೆಯ ಅಮರನಾಥ್, ದೇವಲಪಲ್ಲಿ ಗ್ರಾಮದ ಸುರೇಶ್, ಚಿಂತಾಮಣಿ ತಾಲೂಕಿನ ಶಂಶೆಟ್ಟಹಳ್ಳಿ ಗ್ರಾಮದ ಮಂಜುನಾಥ್, ಬಾರ್ಲಹಳ್ಳಿ ಗ್ರಾಮದ ಮಲ್ಲಿಕಾರ್ಜುನ, ಆದಗೆರೆ ಗ್ರಾಮದ ಚಂದ್ರಪ್ಪ, ಶ್ರೀನಿವಾಸಪುರ ಪಟ್ಟಣದ ವಲ್ಲಭಾಯಿ ರಸ್ತೆಯ ಸುರೇಶ್ ಎಂದು ತಿಳಿದುಬಂದಿದ್ದು, ಶ್ರೀನಿವಾಸಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿ ಮುಂದಿನ ತನಿಖೆ ಕೈಗೊಂಡಿದ್ದಾರೆ. ರಾಮಚರಣ್, CTV news, Srinivaspur.